ಇನ್ನೊಂದು, ಕೆಲವೊಬ್ರಿಗೆ ನಿದ್ದೆ ಮಾಡ್ಬೇಕಾದಾಗ ಕನ್ಸಲ್ಲಿ ಆ ನದಿಲ್ ಮುಳುಗ್ತಿರೋಂಗೋ, ಇಲ್ಲ ಎಷ್ಟೋ ಹಾವುಗಳು ಆ ಮುಂದೆ ಬಂದು ಏನೋ ಹರ್ಟ್ ಮಾಡ್ತಾ ಇರೋಂಗೋ, ಇಲ್ಲ ಕ್ರೊಕೊಡೈಲ್ಸ್ ಇಲ್ಲ ಕ್ರೂರ ಮೃಗಗಳು ನಮ್ಮ ಹತ್ರ ಬಂದು ನಮ್ಮನ್ನ ತಿಂತಾ ಇರೋಂಗೋ ಕನಸು ಬೀಳ್ತಾ ಇರುತ್ತಲ್ಲ, ಅದಕ್ಕೆಲ್ಲ ಏನ್ ಅರ್ಥ ಅಂತಂದ್ರೆ, ನಾವು ಎಷ್ಟೋ ಆ ನಮ್ಮಲ್ಲಿ ನಮಗ್ ಗೊತ್ತಿಲ್ದೇನೋ ಎಷ್ಟೋ ವಿಷಯವಾಗಿ ಒಂದು ಕೋಪ ಅನ್ನೋದನ್ನ, ಒಂದು ಹರ್ಟ್ ಆಗಿರ್ತೀವಿ. ಆ ಹರ್ಟ್ ಆಗಿರೋದನ್ನ ಆಮೇಲೆ ನಮಗ್ ಬೇಕಂದಿದ್ದು ಅದು ಬೇರೆ ತರ ಆಗ್ತಾ ಇರುತ್ತೆ. ಓಕೆ, ಅದೆಲ್ಲ ಏನ್ ಇಂಡಿಕೇಟ್ ಮಾಡುತ್ತೆ, ನಂಗೆ ಯಾವ್ದೋ ಒಂದ್ ವಿಷಯ ನಮ್ಮನ್ನ ತಿಂತಾ ಇದೆ, ನನ್ನ ಭಯ ಪಡಿಸ್ತಾ ಇದೆ ಅನ್ನೋದನ್ನ ಅದು ಅರ್ಥ ಮಾಡುತ್ತೆ. ಸೊ ಅವಾಗ ನಾವ್ ಏನ್ ಮಾಡ್ಬೇಕು, ಆ ಯಾವಾಗ್ಲೂ ಅಷ್ಟೇನೆ ಕನ್ಸು ನಮ್ಗೆ ಎಚ್ಚರಿಕೆ ಕೊಡ್ತಾ ಇರುತ್ತೆ. ಅದ್ ನಾವ್ ಇಲ್ ಇರ್ರಿಲೆವೆಂಟ್ ಅನ್ಕೋತೀವಿ, ಆದ್ರೆ ಪ್ರತಿಯೊಂದು ಕನ್ಸಿಗೂ ಒಂದೊಂದು ಅರ್ಥ ಇರುತ್ತೆ. ಸೊ ಅದಕ್ಕೆ ಏನಂತಾರೆ, ಆ ಡ್ರೀಮ್ ಕೋಡಿಂಗ್ ಅನ್ನೋ ಕ್ಲಾಸಸ್ನೇ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಕನಸನ್ನ ಡಿಕೋಡ್ ಮಾಡೋದು ಮಾಡೋದು. ಇವಾಗ ನಾರ್ಮಲ್ ಆಗಿ ಕಂಪ್ಯೂಟರ್ಸ್ ಅದ್ರಲ್ಲೆಲ್ಲ ಹೇಳ್ತಾರೆ ಕೋಡಿಂಗು ಡಿಕೋಡಿಂಗು ಅಂತ. ಚಿಕ್ಕ ಮಕ್ಳಿಗೆ ನಾವೆಲ್ಲ ಕ್ಲಾಸ್ ಕೂಡ ಹಾಕ್ತಾ ಇದೀವಿ ಈಗ ಕೋಡಿಂಗ್ ಕ್ಲಾಸಸ್ ಅಂತ. ಬಟ್ ನಮ್ ಕನ್ಸಿಗ್ ಕೂಡ ಈ ಕೋಡಿಂಗು ಡಿಕೋಡಿಂಗ್ ಕ್ಲಾಸಸ್ ಇದೆ ಅಂತಂದ್ರೆ ಹ್ಮ್ ಕೆಲವೊಂದು ನಮ್ಗೆ ಅರ್ಥನೇ ಆಗಲ್ಲ, ಇರ್ರಿಲೆವೆಂಟ್ ಅಂತ ಅನ್ಕೋತೀವಿ. ಸೊ ಅದೆಲ್ಲ ಒಂದೊಂದಕ್ಕೂ ಒಂದೊಂದ್ ಕಾರಣ ಇರುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಳೋದೇ ಇದು. ಆಮೇಲೆ ಹ್ಮ್ ಇನ್ನೊಂದೇನ್ ಗೊತ್ತಾ, ನಮ್ ಕನ್ಸ್ನ ನೆನ್ಪಿಟ್ಕೋಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ, ಮಲಗ್ಬೇಕಾದಾಗ ನಾವೇನೇ ಆಗ್ಲಿ, ಫಾರ್ ಎಕ್ಸಾಂಪಲ್ ಈಗ ಯಾವ್ದೋ ಒಂದ್ ರಿಲೇಷನ್ ಅಲ್ಲಿ ನಾನ್ ಸ್ಟಕ್ ಆಗ್ಬಿಟ್ಟಿರ್ತೀವಿ ಅನ್ಕೊಳ್ಳಿ, ಕ್ಲಾರಿಟಿ ಇರಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಬೇಕು ಅಂದಾಗ ಅದನ್ನು ಕೂಡ ನಾವ್ ಕನ್ಸಲ್ಲಿ ಅದನ್ನ ಆ ಇದ್ ಮಾಡ್ಬೋದು. ಜೀವನದಲ್ಲಿ ಯಾವ್ದೇ ಒಂದ್ ಸಮಸ್ಯೆ ಇರ್ಲಿ, ಅದ್ ಯಾಕ್ ಬಂದಿದೆ, ಅದ್ ನನ್ಗೆ ಅದು ಯಾಕ್ ಬಂದಿದೆ ಅನ್ನೋಕ್ಕಿಂತ ಅದನ್ನ ಹೆಂಗ್ ಫೇಸ್ ಮಾಡ್ಬೇಕು ಅಂತ ಇದ್ದಾಗ, ಇದು ಇವತ್ ಕೇಳಿದ್ರೆ ಇವತ್ತೇ ರಾತ್ರಿ ಕನಸ್ ಬೀಳುತ್ತೆ ಅಂತಿಲ್ಲ. ಕೆಲವೊಂದ್ ನಾವ್ ಹೇಳ್ತೀವಲ್ಲ, ಕರ್ಮ ಕಳೆದ್ಮೇಲೆ ಅದು ಆನ್ಸರ್ ಸಿಗುತ್ತೆ ಇಲ್ಲ ಚೇಂಜ್ ಸಿಗುತ್ತೆ ಅಂತ. ಆ ಕರ್ಮ ಕಳಿಬೇಕು ಅಂದ್ರೆ ನಾವೇನ್ ಮಾಡ್ಬೇಕು, ಹೆಚ್ಚು ಸಾಧನೆ ಮಾಡ್ಬೇಕು. ಆಮೇಲೆ ನಮ್ಮೊಳಗೆ ಅದ್ ನಿಜವಾದ ಹಸು ಅನ್ನೋದ್ ಇರ್ಬೇಕು, ನನ್ಗಿದ್ರಿಂದ ಹೊರಗ್ ಬರ್ಬೇಕು ನಾನಂತ. ಏನೋ ಕಾಟಾಚಾರಕ್ಕೆ ಕೇಳಿದ್ರೆ ಆಗಲ್ಲ. ಸೊ ಅದ್ ನಿಜವಾಗ್ಲೂ ನಮ್ಮೊಳಗೆ ಆ ಹಸು ಅನ್ನೋದಿದ್ರೆ ನಾವ್ ಅದನ್ನ ಪಾರ್ ಮಾಡ್ಬೋದು. ಸೊ ಆ ರಾತ್ರಿ ಮಲಗ್ಬೇಕಾದಾಗ ಒಂದ್ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ. ಏನೇ ಆ ಲೈಫಲ್ಲಿ ದ್ವಂದ್ವ ದ್ವಂದ್ವ ಇದ್ರೆ, ಕಷ್ಟ ಇದ್ರೆ ಅದನ್ನ ಕೇಳ್ಕೊಳ್ಳಿ. ಕೆಲವೊಂದ್ಸತಿ ಏನಾಗುತ್ತೆ, ಕನಸ್ ಕಂಡಾಗ ಎಲ್ಲ ನೆನ್ಪಿದೆ ಅಂತ ಅನ್ಸುತ್ತೆ, ಆದ್ರೆ ಎದ್ಮೇಲೆ ಎಲ್ಲ ಮರ್ತೋಗ್ಬಿಟ್ಟಿರ್ತೀವಿ. ಸೊ ಬುಕ್ಕು ಪೆನ್ನು ಇಟ್ಕೊಳ್ಳಿ. ಸೊ ಆತರ ನೀವು ಅನ್ಕೊಳ್ಳಿ, ಆ ನನ್ಗೆ ಇವತ್ತು ಆನ್ಸರ್ ಸಿಗೋದಾದ್ರೆ ಅದು ಕನಸ್ ಬಿದ್ದಾಗ ಇಲ್ಲ ಆನ್ಸರ್ ಸಿಗ್ಬೇಕಾದಾಗ ನನ್ಗೆ ನೆನ್ ನಾನ್ ಕಾನ್ಶಿಯಸ್ ಅಲ್ಲಿ ಇರ್ಬೇಕು, ಇಲ್ಲ ನಂಗೆ ಅದು ಅರ್ಥ ಆಗ್ಬೇಕು, ನೆನ್ಪಿರ್ಬೇಕು ಅಂತ ಕೇಳ್ಕೊಳ್ಳಿ. ಇಲ್ಲ ಆ ಕನಸು ಬಿದ್ದ ತಕ್ಷಣ ನಾನು ಎದ್ದು ಬರೀತೀನಿ ಅನ್ನೋ ಒಂದ್ ಸಂಕಲ್ಪ ಇಟ್ಕೊಂಡ್ ಮಾಡಿ, ಅದ್ ಡೆಫಿನೆಟ್ ಆಗಿ ವರ್ಕ್ ಆಗುತ್ತೆ. ಆಮೇಲೆ ಕನ್ಸಿನ ಅರ್ಥನ ನಾವ್ ಬೇರೆಯವ್ರ ಹತ್ರ ಕೇಳೋಕೆ ಟ್ರೈ ಮಾಡ್ಬಾರ್ದು, ಎಸ್ಪೆಷಲಿ ನಾರ್ಮಲ್ ಆಗಿ. ಓಕೆ, ಸ್ಪಿರಿಚುವಲ್ ಚೆನ್ನಾಗಿ ಅವ್ರಿಗೆ ಸ್ಪಿರಿಚುಯಾಲಿಟಿ ಬಗ್ಗೆ ಚೆನ್ನಾಗಿ ನಾಲೆಜ್ ಇದ್ದವ್ರಿಗೆ ಕೇಳಿದ್ರೆ ತಪ್ಪಿಲ್ಲ. ಆದ್ರೆ ಹೆಂಗ್ ಗೊತ್ತಾ, ಒಬ್ರು ಕನ್ಸಿನ ಅರ್ಥ ಇನ್ನೊಬ್ರು ಕನ್ಸಿಗೆ ಬೇರೆ ತರ ಕಾಣಿಸುತ್ತೆ. ನಂಗೆ ಯಾವಾಗ್ಲೂ ಒಂದ್ ಕನಸು ಬೀಳ್ತಾ ಇತ್ತು, ಏನಂದ್ರೆ ಬಟ್ಟೆ ಒಗ್ದು ಒಣಗಾಕೋದು, ಯಾವಾಗ್ ನೋಡಿದ್ರು ಇದೇ ತರ. ಅದ್ ನಂಗೆ ಅರ್ಥನೇ ಆಗಿಲ್ಲ ಏನು ಅಂತೇಳಿ. ನಾನೇನ್ ಅನ್ಕೋತಿದ್ದೆ, ಏನೋ ಕ್ಲೀನ್ ಆಗ್ಬೇಕೇನೋ ಅಂತ. ಬಟ್ ಅದ್ ನಿಜವಾದ ಅರ್ಥ ನಂಗೆ ಎಷ್ಟೋ ದಿನ ಆದ್ಮೇಲೆ ಏನ್ ಗೊತ್ತಾಗಿದ್ದು ಅಂದ್ರೆ, ನನ್ ಕರ್ಮನ ನಾನು ವಾಶ್ ಮಾಡಿ ನಾನ್ ಪ್ಯೂರ್ ಆಗ್ತಾ ಇದ್ದೀನಿ ಅನ್ನೋದ್ರ ಅದ್ರ ಇಂಡಿಕೇಶನ್ ಇತ್ತು. ಸೊ ಒಬ್ಬೊಬ್ರು ಒಂದೊಂದ್ ಕನ್ಸಿನ ಅರ್ಥನ ಬೇರೆ ಬೇರೆ ರೀತಿ ಹೇಳ್ತಾರೆ. ಸೊ ಆದಷ್ಟು ಈಗ ಯಾವ್ದೋ ಒಂದ್ ಕನಸು ಬಿತ್ತು ಅನ್ಕೊಳ್ಳಿ, ಅದ್ರ ಆನ್ಸರ್ ಬೇಕು ಅಂದಾಗ ಜಸ್ಟ್ ಧ್ಯಾನ ಕುತ್ಕೊಳ್ಳಿ. ಧ್ಯಾನ ಕುತ್ಕೊಂಡು ನಿಮ್ಮ ಆತ್ಮನ, ಪತ್ರಿ ಸರ್ನ, ಗಾರ್ಡಿಯನ್ ಏಂಜಲ್ಸ್ನ, ಆಮೇಲೆ ಆರ್ಕೇಂಜಲ್ ಮೈಕಲ್, ಆರ್ಕೇಂಜಲ್ ರೇಸಿಯಲ್ನ, ಮಹಾವತಾರ್ ಬಾಬಾಜಿಯವ್ರನ್ನ ಇನ್ವೈಟ್ ಮಾಡಿ. ಇನ್ವೈಟ್ ಮಾಡಿ ನನ್ನ ಆತ್ಮ ಪೂರ್ಣಾತ್ಮದ ಜೊತೆ ಒಂದಾಗಿ ಆ ಈ ಪ್ರಶ್ನೆಗೆ ಉತ್ತರನ ನನಗೆ ಅರ್ಥ, ಈ ಕನಸಿನ ಅರ್ಥನ ನನಗೆ ಅರ್ಥ ಮಾಡಿಸಿ ಅಂತ ಕೇಳ್ಕೊಳ್ಳಿ. ಅವಾಗ ಏನಾಗುತ್ತೆ, ನಿಜವಾದ ಕನಸಿನ ಅರ್ಥ ನಿಮ್ಗೆ ನಿಮ್ ಸೋಲೆ ನಿಮ್ಗೆ ಇಂಟ್ಯೂಷನ್ ಕೊಡುತ್ತೆ. ಅದು ನಿಮ್ಗೆ ದೃಶ್ಯನಾದ್ರೂ ತೋರ್ಸ್ಬೋದು, ಇಲ್ಲ ನಿಮ್ಮೊಳಗೆ ಆನ್ಸರ್ ಬರಕ್ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದಕ್ಕೂ ನಾವ್ ಬೇರೆಯವ್ರನ್ನ ಆನ್ಸರ್ ಕೇಳೋ ಬದಲು ನಮ್ಮೊಳಗೆ ಅನಂತ ಅನಂತ ಶಕ್ತಿ ಅನ್ನೋದಿರುತ್ತೆ. ನಾವ್ ಯಾವಾಗ ನಮ್ ಸೋಲ್ ಜೊತೆ, ನಮ್ಮ ಇನ್ನರ್ ಸ್ಟ್ರೆಂತ್ ಎನರ್ಜೀಸ್ ಜೊತೆ ಕನೆಕ್ಟ್ ಆದಾಗ ಪ್ರತಿಯೊಂದಕ್ಕೂ ಆನ್ಸರ್ ಸಿಗ್ತಾ ಹೋಗುತ್ತೆ. ಇನ್ನೊಂದು ಇನ್ನೊಂದು ಕೆಲವೊಂದು ಕನಸಿನ ಅರ್ಥಗಳನ್ನ ಹೇಳ್ತಾ ಹೋಗ್ತೀನಿ. ಇನ್ನೊಂದೇನಂದ್ರೆ ಲೈಕ್ ಹ್ಮ್ ನಾನು ಹೊಸ್ದಾಗ್ ಮದ್ವೆ ಆಗಿರುತ್ತೆ ಅನ್ಕೊಳ್ಳಿ. ಸೊ ಅವಾಗ ಆ ಲೋಟಸ್ ಪಿಂಕ್ ಕಲರ್ ಫ್ಲವರ್ ಅದು ನೀರೊಳಗೆ ಮುಳುಗೋಗೋ ತರ ಬಿತ್ತು ಅನ್ಕೊಳ್ಳಿ, ಇಲ್ಲ ಏನೋ ಪಿಂಕ್ ಕಲರ್ ಕಲರ್ ಕಂಡು ಅದು ಮಾಯ ಆಗ್ತಿದೆ ಅಂತ ಅನ್ಕೊಳ್ಳಿ. ಅದ್ರ ಅರ್ಥ ಏನ್ ಗೊತ್ತಾ, ಪಿಂಕ್ ಅಂದ್ರೆ ಪ್ರೀತಿ ಸಂಕೇತ. ಓಕೆ, ಸೊ ಅದು ಮುಳುಗೋಗ್ತಾ ಇದೆ, ಮಾಯ ಆಗ್ತಾ ಇದೆ ಅಂದ್ರೆ ಏನರ್ಥ, ನಿಮ್ಮೊಳಗೆ ಪ್ರೀತಿ ಅನ್ನೋದು ಕಮ್ಮಿ ಆಗ್ತಾ ಇದೆ ಅಂತ ಅರ್ಥ. ಆ ಪ್ರೀತಿ ಕಮ್ಮಿ ಆಗಿ ಅನ್ಕಂಡೀಷನಲ್ ಲವ್ ಕಮ್ಮಿ ಆಗಿ ಆ ಗೊಂದ್ ಗೊಂದಲಗಳು ಸ್ಟಾರ್ಟ್ ಆಗ್ತಿದೆ ಅಂತ ಎಚ್ಚರ್ಸೋಕು ಆತರ ಕನಸ್ಬಿಡುತ್ತೆ. ಇನ್ನೊಂದ್ಸತೆ ಆ ಗಂಡ ಹೆಂಡತಿ ಇರ್ತಾರೆ, ಯಾರೋ ಒಬ್ರು ಮಧ್ಯೆ ಬಂದು ಏನೋ ಮಾತಾಡ್ತಾ ಇರುತ್ತೆ, ಮಾತಾಡ್ತಿರ್ತಾರೆ, ಅದು ಇರ್ರಿಲೆವೆಂಟ್ ಇರುತ್ತೆ ಆ ಟಾಕ್ಸಿಗೆ, ಆ ಕನ್ಸಿಗೆ. ಬಟ್ ಅದ್ರ ಅರ್ಥ ಏನು ಅಂದ್ರೆ, ನಿಮ್ಮ ದಾಂಪತ್ಯ ಜೀವನದಲ್ಲಿ ಯಾರೋ ಒಬ್ರು ಎಂಟರ್ ಆಗ್ತಾ ಇದಾರೆ, ನೀವು ಮಿಸ್ಲೀಡ್ ಆಗ್ತಾ ಇದ್ದೀರಾ ಅನ್ನೋದನ್ನ ಅದು ಅರ್ಥ ಮಾಡ್ಸುತ್ತೆ. ಸೊ ಪ್ರತಿಯೊಂದು ಕನ್ಸಿನ ಹಿಂದೆ ಕೂಡ ಒಂದೊಂದು ರೀಸನ್ ಇದೆ. ಇನ್ನೊಂದೇನು ಅಂದ್ರೆ, ಕೆಲವೊಂದ್ಸತಿ ಹೆಂಗ್ ಕನಸ್ ಬೀಳುತ್ತೆ ಅಂದ್ರೆ, ಆ ಇಬ್ರು ಮಕ್ಳಿರ್ತಾರೆ, ಒಬ್ಬ ಒಬ್ನು ತುಂಬಾ ಹುಷಾರಾಗಿರ್ತಾನೆ, ಇನ್ನೊಬ್ರು ಫುಲ್ಲು ಆ ಹೆಲ್ದಿ ಆಗಿರಲ್ಲ, ಆ ಏನೋ ರೋಗಗಳು ಆ ತರ ಎಲ್ಲ ಬೀಳ್ತಿರುತ್ತೆ. ಸೊ ಇದು ಏನಪ್ಪಾ, ಕೆಲವು ನಿಜ ಜೀವನದಲ್ಲಿ ಅವ್ರಿಗೆ ಮಕ್ಕಳು ಆಗಿರಲ್ಲ, ಮದ್ವೆನೂ ಆಗಿರಲ್ಲ ಅನ್ಕೊಳ್ಳಿ, ಅವರು ಬಿಸ್ನೆಸ್ ಇಲ್ಲ ಏನೋ ಜಾಬ್ ಏನೋ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ. ಅವ್ರಿಗೆ ಈ ತರ ಕನಸ್ ಬಿತ್ತು ಅಂದ್ರೆ ಅದ್ರ ಅರ್ಥ ಏನು ಅಂದ್ರೆ, ನೀವು ಆಲ್ರೆಡಿ ಒಂದ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಇನ್ನೂ ಒಂದ್ ಏನಾದ್ರೂ ಹೊಸ್ದಾಗ್ ಸ್ಟಾರ್ಟ್ ಮಾಡ್ಬೇಕು ಅನ್ಸಿದ್ರೆ ಅಥವಾ ಆ ಮಾಡಿದೀರಾ ಅಂದ್ರೆ ಮುಂಚೆ ಇರೋ ಬಿಸ್ನೆಸ್ ಚೆನ್ನಾಗಿ ನಡೀತಿದೆ, ಸೆಕೆಂಡ್ ಬಿಸ್ನೆಸ್ಗೆ ನೀವು ಕಾನ್ಸಂಟ್ರೇಷನ್ ಜಾಸ್ತಿ ಕೊಡ್ಬೇಕು, ಅದನ್ನ ತುಂಬಾ ಕೇರ್ ತಗೋಬೇಕು ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಕೆಲವೊಂದ್ಸತಿ ಹೆಂಗಿರ್ತವೆ ಕನ್ಸು ಅಂದ್ರೆ ತುಂಬಾ ಒಗಟೊಗಟಾಗಿರ್ತವೆ, ಅದನ್ನ ಬಿಡ್ಸೋದೇ ಬಹಳ ಕಷ್ಟ. ಇವಾಗ ನೋಡಿ, ಮಗು ಎಲ್ಲಿ, ಈ ಬಿಸ್ನೆಸ್ ಎಲ್ಲಿ ಅಲ್ವಾ, ಆದ್ರೆ ಇಂಡೈರೆಕ್ಟ್ ಆಗಿ ಅದು ಹೇಳ್ತಾ ಇದೆ. ಸೊ ನಂಗೆ ರೀಸೆಂಟ್ ಆಗಿ ಒಂದ್ ಕನಸು ಬಿತ್ತು. ಏನು ಅಂತಂದ್ರೆ, ಆ ಆ ಮನೆಗೆ ಹೊಸದಾಗಿ ಕೆಲಸದವಳು ಬಂದಿದ್ದಾಳೆ, ತುಂಬಾ ಕಳ್ತನ ಮಾಡಿ ಎಲ್ಲ ಸಾಮಾನುಗಳನ್ನ ತಗೊಂಡ್ ಹೋಗ್ತಾ ಇದ್ದಾಳೆ ಅಂತ. ಸೊ ನಾನ್ ಅನ್ಕೊಂಡೆ, ನಾನು ಕೆಲಸದವಳನ್ನ ಚೇಂಜ್ ಮಾಡ್ಬೇಕು ಅನ್ನೋ ಇಂಟೆನ್ಷನ್ನೇ ಇಲ್ಲ, ಏನ್ ಹಿಂಗ್ ಕನಸ್ ಬಿತ್ತು ಅಂದ್ರೆ ಸ್ವಲ್ಪ ದಿನ ಆದ್ಮೇಲೆ ಇರೋ ಕೆಲಸದವಳು ಬಿಟ್ಟು ಬೇರೆಯವಳು ಬರ್ತೀನಿ ಅಂತ ಕೇಳಿದ್ಲು. ಸೊ ಅವಾಗ ನನಗ್ ಅವಾಗ ಅದು ಅರ್ಥ ಆಯ್ತು, ಓ ಈ ಕೆಲಸದವಳು ಸರಿ ಇಲ್ಲ, ಸೊ ನಾನ್ ಬೇರೆಯವಳನ್ನ ನೋಡ್ಬೇಕು ಅನ್ನೋದು. ಅಂದ್ರೆ ಅದು ಮುಂಚೆ ಆಗೋದು ಕನ್ ಆಗೋ ವಿಷಯಗಳು ಕೂಡ ಕನ್ಸಿನ ರೂಪದಲ್ಲಿ ನಮಗ್ ಬರ್ತವೆ. ಜಸ್ಟ್ ನಿನ್ನೆ ಏನಾಯ್ತು, ಆ ಮಲ್ಗ್ದಾಗ ಇದಕ್ಕಿದಂಗೆ ಹೆಂಗ್ ಬಿತ್ತು ಅಂದ್ರೆ, ಆ ನನ್ ಮಗಳು ಮಂಚದಿಂದ ಬಿದ್ದೋಗ್ತಾ ಇದ್ದಾಳೆ, ಆ ಅನ್ ಅಷ್ಟೇ ಕನಸ್ ಬಿದ್ದು ಸ್ಟಾಪ್ ಆಗ್ಬಿಡ್ತು. ನೋಡಿದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ನನ್ ಮಗಳು ಮಂಚದಿಂದ ಕೆಳಗ್ ಬಿದ್ದೋಗ್ತಾ ಇದ್ಲು. ಸೊ ಅವಳನ್ನ ಸರ್ಸಿ ಮಲಗ್ದೆ. ಸೊ ಗಾಢವಾಗಿ ನಿದ್ದೆಲಿ ಇದ್ದಾಗ ಕೂಡ ನಮ್ ಸಬ್ ಕಾನ್ಶಿಯಸ್ ಮೈಂಡು ವರ್ಕ್ ಆಗ್ತಾ ಇರುತ್ತೆ. ಏನು ಅಂದ್ರೆ ಪ್ರತಿಯೊಂದನು ಒಂದ್ರ ಹಿಂದೆ ಏನೋ ಒಂದು ಅರ್ಥ ಇರುತ್ತೆ. ಸೊ ಅದನ್ನ ನಾವು ಅರ್ಥ ಮಾಡ್ಕೊಳ್ತಾ ಹೋದಾಗ ಅವೆಲ್ಲಾನು ಕ್ಲಿಯರ್ ಆಗ್ತಾ ಹೋಗುತ್ತೆ. ಕೆಲವೊಂದ್ಸತಿ ಏನಾಗುತ್ತೆ, ಇನ್ಸ್ಟೆಂಟ್ ಆಗಿ ಆ ಅದ್ ನಮ್ಗೆ ಹೆಲ್ಪ್ ಮಾಡ್ಬೋದು, ಕೆಲವೊಂದ್ಸತಿ ಮುಂದೆ ಇದ್ರ ಬಗ್ಗೆ ಹೆಲ್ಪ್ ಮಾಡ್ಬೋದು.